ಏನಿದೆ ಅದೇ ನಮ್ಗೆ ಇವತ್ತು ಸುದಿನ. ಈಗ ನಿಮ್ಗೆ ಗೊತ್ತಿದ್ದಂಗೆ ನಿಮ್ಮ ಮನೆಯಿಂದ ಈ ಕಡೆ ಬರ್ಬೇಕಾದ್ರೆ ನಿಮ್ಮ ರಸ್ತೆ ಬದಿನಲ್ಲಿ ಇನ್ನೊಂದು ಮತ್ತೊಂದು ಕಡೆ ಸಾವಿರಾರು ಜನ, ನೂರಾರು ಜನ ನೋಡ್ಕೊಂಡ್ ಬಂದಿರ್ತೀರಿ. ಅವರೆಲ್ಲ ಇಂಥ ಕಾರ್ಯಕ್ರಮನ ಪಾರ್ಟಿಸಿಪೇಟ್ ಮಾಡಿರಲ್ಲ. ಅವ್ರಿಗೆ ಎಷ್ಟೋ ಜನ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ, ಏನು ಇವತ್ತು ಅಂತ ಎಷ್ಟೋ ಜನಗಳಿಗೆ ಗೊತ್ತಿರೋದಿಲ್ಲ. ಆದರೆ ಇದನ್ನ ಒಂದು ಔಚಿತ್ಯಪೂರ್ಣವಾಗಿ ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡಬೇಕು. ಯಾಕೆ ಅಂದ್ರೆ ಈ ಮಹಾನ್ ವ್ಯಕ್ತಿ ಯಾವುದೇ ಒಂದು ಸಮುದಾಯಕ್ಕಾಗಲಿ, ಯಾವುದೇ ಒಂದು ಬುಡಕಟ್ಟಿಗಾಗ್ಲಿ, ಯಾವುದೇ ಒಂದು ಸೀಮಿತ ವರ್ಗಕ್ಕಾಗಿ ಮೀಸಲಾಗಿರ್ಲಿಲ್ಲ. ಅವರು ನಾಡಿನೆಲ್ಲೆಡೆ ಪ್ರತಿಯೊಂದಕ್ಕೂ ಒಳ್ಳೆ ರೀತಿಯಾಗಿ ಸಾರ್ವಜನಿಕರಿಗೆ ಒಳ್ಳೆ ರೀತಿ ಆಗ್ಬೇಕು ಅನ್ನೋದು ಪ್ರತಿ ಹಂತದಲ್ಲೂ ಅವರು ನಿರ್ವಹಿಸಿದ್ದಾರೆ. ಇವತ್ತೆಷ್ಟೋ ಕಡೆ ನೋಡ್ಬೋದು ನೀವು, ಕಲ್ಯಾಣಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ರಾಯಗೋಪುರಗಳಿರ್ಬೋದು, ಗಡಿಗಳಿರ್ಬೋದು, ಕೆರೆ ಕಟ್ಟೆಗಳಿರ್ಬೋದು, ಕಾಲುವೆಗಳಿರ್ಬೋದು, ಇವೆಲ್ಲವೂ ಕೂಡ ಮುಂದೆ ಏನು ಆಗ್ಬೇಕು ಅನ್ನೋದು ಅದನ್ನ ಮುಂಚ ಮುಂದಾಲೋಚನೆಯಿಂದ ನಿರ್ಮಿಸಿ ಇವತ್ತು ಬೆಂಗಳೂರು ಅನ್ನೋ ಒಂದು ಮಹಾನ್ ನಗರ ಇಡೀ ವಿಶ್ವದಲ್ಲೇ, ವಿಶ್ವದಿಂದನೇ ಅವರೆಲ್ಲ ನೋಡ್ತಾ ಇರ್ತಾರೆ. ಅಮೆರಿಕದಲ್ಲಿದ್ರು ಕೂಡ ಪರವಾಗಿಲ್ಲ, ಬೆಂಗಳೂರಿಗೆ ಅದರದೇ ಆದ ಒಂದು ಸ್ಥಾನಮಾನವನ್ನು ಗಟ್ಟಿಸಿಕೊಟ್ಟು ಅಂತಹ ಮಹಾನ್ ನಾಡು ಕಟ್ಟಿದ ಏಕೈಕ ವೀರ ಅಂತಂದ್ರೆ ಅವರು ಕೆಂಪೇಗೌಡನೇ ಸರಿ, ಬೇರೆ ಇನ್ಯಾರು ಅಂತಹ ಸ್ಥಾನ ಇಲ್ಲ. ಹಾಗಾಗಿ ಏನ್ ಈ ಸಮುದಾಯದ ಇದೆ, ಸಮುದಾಯ ಅನ್ನೋದಕ್ಕಿಂತ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕೋಮಿಗೆ ಅಥವಾ ಯಾವುದೇ ಒಂದು ಪಂಗಡಕ್ಕೆ ಸೀಮಿತವಾಗದೆ ಎಲ್ಲರಿಗೂ ಶಾಂತಿ, ಸಮಾಧಾನ ಮತ್ತು ಸಹಬಾಳ್ವೆ ರೀತಿಯನ್ನು ರೂಪಿಸಿಕೊಟ್ಟಂತಹ ಮಹಾನ್ ವೀರ. ಅಂತಹ ಅವ್ರ ಜಯಂತಿಯನ್ನ ನಾವೆಲ್ಲ ಆಚರಿಸ್ತಾ ಇದ್ದೀವಿ ಅಂತಂದ್ರೆ ನಿಜವಾಗ್ಲೂ ನಮಗೆ ಒಂಥರ ಸಾರ್ಥಕ ಬದುಕು ಇವೆಲ್ಲ. ಹಾಗಾಗಿ ಬೇರೆ ಬೇರೆ ಎಂತೆಂಥ ಜಯಂತಿಗಳು ಮಾಡ್ತೀವಿ, ಇಲ್ಲ ಅಂತಲ್ಲ, ಆದ್ರೆ ಈ ಮಹಾನ್ ಜಯಂತಿ ಇದೆಯಲ್ಲ, ಇದು ನಿಜಕ್ಕೂ ಸ್ತುತ್ಯರ್ಹ ಮತ್ತು ಔಚಿತ್ಯಪೂರ್ಣ. ಆದ್ದರಿಂದ ಇಂತಹ ಅವಕಾಶ ನಿಮ್ಮೆಲ್ಲರಿಗೂ ನಾನು ನಿಮ್ಗೆಲ್ಲರ ಸಹಕಾರದಿಂದ ನನಗೂ ಒದಗಿ ಬಂದಿದೆ. ಹಾಗಾಗಿ ನಾನು ನನ್ನ ಮಾತು ಮುಗಿಸ್ತಾ, ಮತ್ತೆ ಇವರು ಕೆಂಪೇಗೌಡ ಜಯಂತಿ ಅವರಿಗೆ, ಕೆಂಪೇಗೌಡ ಅವರಿಗೆ ಜಯಂತಿಯಲ್ಲಿ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.